ಸೌಜನ್ಯ ಪ್ರಕರಣದಲ್ಲಿ 11 ವರ್ಷಗಳಿಂದ ಹೋರಾಟ ಮಾಡ್ತಿದ್ದೇವೆ. ತಿಮ್ರೋಡಿ ಅಂತವರು ಹೋರಾಟ ಮಾಡ್ತಿದ್ದಾರೆ, ಪ್ರಸನ್ನ ರವಿ ಅಂತವರು ಹೋರಾಟ ಮಾಡ್ತಿದ್ದಾರೆ, ಸ್ವಂತ ತಾಯಿಯೇ ಹೋರಾಟ ಮಾಡ್ತಿದ್ದಾರೆ. ಸರ್ಕಾರಗಳಾಗಲಿ ಮತ್ತೊಂದಾಗಲಿ ಧ್ವನಿಗೆ ಧ್ವನಿಗೂಡಿಸ್ತಾ ಇಲ್ಲ. ಆ ತಾಯಿಯ ಹೃದಯಕ್ಕೆ ಕಿವಿಗೊಟ್ಟು ಏನು ಹೇಳ್ತಿದ್ದಾಳೆ ಅಂತ ಕೇಳುವ ಪ್ರಶ್ನೆ ಇಲ್ಲ. ಆದರೆ ಇಲ್ಲೊಬ್ಳು ಹೆಣ್ಣು ಮಗಳು ನಿರಂತರವಾಗಿ ಇಲ್ಲಿಯ ಜಿಲ್ಲಾಧಿಕಾರಿ ಕಿವಿಗೊಡುವಂಥ ಒಂದು ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿರೋದು ಇದೆಯಲ್ಲ, ಅದು ದೊಡ್ಡದು. ಯಾವುದೋ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಆದಂಥ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ, ಅದರಲ್ಲೂ ಗಂಡು ಮಕ್ಕಳ ಮೇಲೆ ನಡೆದಂಥ ಕ್ರೌರ್ಯದ ವಿಚಾರವನ್ನು ಒಬ್ಬ ಹೆಣ್ಣು ಜಿಲ್ಲಾಧಿಕಾರಿ ಶಿಲ್ಪನಾಗಂತವರು ಮತ್ತು ADC ಅಂತ ಒಬ್ಬ ಹೆಣ್ಣು ಮಗಳು ಇಬ್ಬರೂ ಸೇರಿ ಅವರ ಬದುಕು ಕಟ್ಟಿಕೊಡುವ ನಿಟ್ಟಿನಲ್ಲಿ, ಆ ಮಗುವಿನ ಬದುಕು ಕಟ್ಟುವ ನಿಟ್ಟಿನಲ್ಲಿ 1 ಲಕ್ಷವನ್ನು ತತ್ಕ್ಷಣ ಪರಿಹಾರವನ್ನು ಕೊಟ್ಟಿದ್ದಲ್ಲದೆ, ಈ ರೀತಿ ಮಾಡಿದ್ನಲ್ಲ ಯಾರು ಓದಿದ ರಾಕ್ಷಸ, ಅವನನ್ನು ಒಳಗಡೆ ತಳ್ಳುವ ಪ್ರಕ್ರಿಯೆಗೆ ಮುಂದಾದರು. ಇವರೇ ಹೋದರು. ಅಲ್ಲಿ ಹೆಣ್ಣು ಮಗಳಾದಂಥ SP ಅವರು ಅವನ ಮೇಲೆ ಪ್ರಕರಣವನ್ನು ಹಾಕಿ ಆತ ತಪ್ಪಿಸ್ಕೋಬಾರ್ದು ಅಂತ ಹೇಳಿ ಒಳಗಡೆ ತಳ್ಳಿದ್ದಾರೆ. ಇದು ಆ ಹುಡುಗನ ಮನಸ್ಥಿತಿಗೆ ಒಂದು ಶಕ್ತಿ ಕೊಟ್ಟ ಹಾಗಾಗಿದೆ. ತಂದೆ ಇಲ್ಲದ ಮಗು, ಅಕ್ಷರವನ್ನು ಬಲ್ಲದೇ ಇರುವ ಮಗು, ಕಾಡಲ್ಲಿ ಅಲೆದಾಡ್ತಿದ್ದ ಮಗು, ಈ ಅಂಶದಲ್ಲಿ ಆ ಮಗುಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಿ, ಒಂದು ವಿನಯವನ್ನು ತುಂಬಿ, ಒಂದು ಈ ಥರ ಆಗೋದ್ರೆ ಆ ಯಾರೋ ಒಬ್ಬ ವಿಕೃತ, ಅಕ್ಷರ ಪ್ರಪಂಚದಲ್ಲಿರುವ ವಿಕೃತ, ಅದರಿಂದಾಗಿ ಅವನನ್ನು ಬಿಟ್ಬಿಡೋಣ, ನಾವು ಅಕ್ಷರ ಕಲಿತವರು ಅಕ್ಕರೆಯಿಂದ ನಿನ್ನೊಟ್ಟಿಗಿದ್ದೇವೆ ಅನ್ನುವಂಥ ಸಂದೇಶವನ್ನು ಕಳಿಸಿದ್ರಲ್ಲ, ಅದು ಗ್ರೇಟ್. ಅದು ಕೂಡ ದಕ್ಷಿಣ ಕನ್ನಡದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಅದು ಹೆಣ್ಣು ಮಗಳಾಗಿರುವ ಕಾರಣದಿಂದ ಬರಬೇಕಿತ್ತು. ಆದರೆ ಅಲ್ಲಿ ಇನ್ನೂ ಬರ್ತಾ ಇಲ್ಲ. ಹೋರಾಟಗಳು ಬೇರೆ ಬೇರೆ ಹಂತವನ್ನು ತಗೊಳ್ತಾ ಇದ್ದಾವೆ. ಆದರೆ ಈ ಹೋರಾಟದಲ್ಲಿ ಸೆನ್ಸಿಟಿವಿಟಿಯಾಗಿ ವರ್ತಿಸುವಂಥದ್ದು ಮತ್ತು ನಾವು ಕೊಟ್ಟ ಲೆಟ್ರಲ್ಲಿ, ನಾವು ಕೊಟ್ಟಂಥ ಪತ್ರದಲ್ಲಿ ಆದಂಥ ಬದಲಾವಣೆಯ ಪ್ರಕ್ರಿಯೆ ಇದೆಯಲ್ಲ, ಇದೊಂದು ನಮ್ಮನ್ನು ಆಗಲಿ ಅಥವಾ ಮಾನವ ಹಕ್ಕುಗಳ ಹೋರಾಟಗಾರರನ್ನಾಗಲಿ ಸಂತೋಷವನ್ನು ಮಾಡ್ತದೆ. ಯಾವ ಮಾನವ ಹಕ್ಕುಗಳ ಘನತೆಯನ್ನು ಉಳಿಸಿದ, ಅದರಲ್ಲೂ ಬುಡಕಟ್ಟು ಸಮುದಾಯದ ಘನತೆಯನ್ನು ಎತ್ತಿಹಿಡಿದ ಡಾಕ್ಟರ್ ಸುದರ್ಶನ್ ಅವರಿಗೆ ರೈಟ್ ಲೈವ್ಲಿಹುಡ್ ಪ್ರಶಸ್ತಿ, ಪರ್ಯಾಯ ನೋಬೆಲ್ ಪ್ರಶಸ್ತಿ ಬಂದಂಥದ್ದು. ಅಂಥ ವ್ಯಕ್ತಿಯ ಆವರಣದಲ್ಲಿ ಈ ಥರದ ಘಟನೆಯನ್ನು ಬೂದಿ ಮುಚ್ಚಿದ ಕೆಂಡದಂತೆ ಮುಚ್ಚಿಡುವಂತಹ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದ್ದು ಅವಮಾನ. ಆದಾಗ್ಯೂ ಕೂಡ ಒಂದು ನಿರಾಳತೆ, ನಿರ್ಲಿಪ್ತತೆ ಮತ್ತು ಸಮಾಧಾನ ಏನು ಅಂತ ಹೇಳಿದರೆ, ಜಿಲ್ಲಾಧಿಕಾರಿಗಳು ತೆಗೆದುಕೊಂಡ ಶಿಸ್ತು ಕ್ರಮ ಜೊತೆಗೆ ಕಾನೂನುಬದ್ಧ ಕ್ರಮ ಮತ್ತು ಅಲ್ಲಿಯ SP ಅವರು, ಅವರಿಗೊಂದು ದೊಡ್ಡ ಸಲ್ಯೂಟ್. ಯಾಕೆ ಅಂತ ಹೇಳಿದರೆ, ಆ ಮಗುವನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಹಾಕಿದ ಪ್ರಯತ್ನ ಇದೆಯಲ್ಲ, ಅದು ದೊಡ್ಡದೆ. ಜಯದೇವು, ಮಲ್ಲೇಶು, ಅಲ್ಲಿಯ ಬುಡಕಟ್ಟು ಸಮುದಾಯದ ಸಂಘದ ಸದಸ್ಯರಾದಂಥ ಬೊಮ್ಮ, ಇವರೆಲ್ಲರೂ ಕೂಡ ಆ ಮಗುವಿನ ಹೃದಯವನ್ನು ಕಟ್ಟಿದ್ದಾರೆ, ಬದುಕನ್ನು ಕಟ್ಟಿದ್ದಾರೆ, ಭಾವನೆಗಳನ್ನ ಕಟ್ಟಿದ್ದಾರೆ. ಆ ಮಗು ಸ್ಥೈರ್ಯವಿಲ್ಲದೆ ನರಕು ಹೋಗದಂತೆ ಮಾಡಿದ್ದಾರೆ. ಅದು ದೊಡ್ಡದು. ನಮ್ಮ ಒಡನಾಡಿಯ ಸಣ್ಣ ಪ್ರಯತ್ನಕ್ಕೆ ಜಯ ಸಿಕ್ಕಿದೆ. ಆದಾಗ್ಯೂ ನಾವು ನಿಮ್ಮ ಮೂಲಕ ಡಾಕ್ಟರ್ ಸುದರ್ಶನ್ ಅವ್ರನ್ನ ಏನು ಕೇಳ್ಕೊಳ್ತೀವಿ ಅಂದರೆ, ಇಂಥ ಹುಳುಗಳನ್ನು ಮೊದಲು ಹೊರ ಹಾಕಿ. ಇಲ್ಲಿ ಯಾವುದೇ ರಾಜಕೀಯ ನಡೆದಿಲ್ಲ. ಯಾಕೆಂದರೆ ಇದರ ಹಿಂದೆಯೂ ಕೂಡ ಅಲ್ಲಿಯ ಮುಖ್ಯ ಉಪಾಧ್ಯಾಯರು ಇವನು ಸರಿ ಇಲ್ಲ ಅಂತ ಹೇಳಿ ಪತ್ರ ಕೊಟ್ಟಿದ್ದಾರೆ. ನಿಮಗೂ ಅದು ಗೊತ್ತು. ಆ ಪತ್ರವೂ ನಿಮ್ಗೆ ಈಗಾಗಲೇ ಕಳಿಸಿದ್ದೇನೆ. ಮತ್ತು ಈ ಹಿಂದೆಯೂ ಕೂಡ ಈತ ಬಳಕೆ ಆಗಿದ್ದಕ್ಕೆ ಸಂಬಂಧ ಅನೇಕ ಮಾಧ್ಯಮದಲ್ಲಿ 18 ವರ್ಷಗಳ ಹಿಂದೆ ದಾಖಲೆ ಸಮೇತ ಹೊರಗಡೆ ಬಂದಿತ್ತು. ಇವನು TA DAಯನ್ನು ತಡೆ ಹಿಡಿಯಲಾಗಿತ್ತು, ಇವನ ಸ್ಯಾಲ್ರಿಯನ್ನು ತಡೆ ಹಿಡಿಯಲಾಗಿತ್ತು. ಯಾಕೆಂದರೆ ಈ ವಿಕೃತ ಮನುಷ್ಯ, ನಾವು ಅವರ ಕುಟುಂಬವನ್ನು ಮತ್ತೆ ನೆನಪು ಮಾಡ್ಕೊಳ್ತೇವೆ. ಅವರ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ. ಅವಮಾನಿಸುವ ಪ್ರಕ್ರಿಯೆಯಲ್ಲಿ ನಾವಿಲ್ಲ. ಇವನು ಕುಡಿದಾಗ ಕಿರಾತಕನಾಗ್ತಾನೆ, ತುಟಿನ ಕಚ್ಚಿ ಎಳಿತಾನೆ, ನಾಲ್ಗೆ ಕತ್ತರಿಸ್ತಾನೆ, ಹಾಗೆ ಪರಚ್ತಾನೆ, ಹಿಂಭಾಗವನ್ನು ಸೀಳಿದ್ದಾನೆ. ಇದೆಲ್ಲವೂ ಕೂಡ ದಾಖಲೆ ನಾಳೆ ಹೇಗಾದರೂ ಆಗ್ಬೋದು. ಇದೊಂದು ರಾಜ್ಯದಲ್ಲೇ ಪ್ರಥಮವಾದಂಥದ್ದು. ಈ ಲೈಂಗಿಕ ಕ್ರಿಯೆಗೆ 1 ಲಕ್ಷವನ್ನು ಕೊಟ್ಟಿರುವಂಥದ್ದು, ಸಲಿಂಗ ಕಾಮಕ್ಕೆ ಬಳಸ್ಕೊಂಡಿದ್ದು, ಅದು ಒಬ್ಬ ಗುರುವಿನ ಮಾಡಿಕೊಟ್ಟ ಪ್ರಾಪರ್ಟಿಯನ್ನು ಸೀಸ್ ಮಾಡಿ ಆ ಮಗುವಿಗೆ ಕೊಡುವ ಕೆಲಸವನ್ನು ಮಾಡಬೇಕು. ಆಗ ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗುತ್ತೆ ಅಂತೇಳಿ ನಿಮ್ಮ ಮೂಲಕವಾಗಿ ಸರ್ಕಾರವನ್ನು ವಿನಂತಿಸ್ತೇನೆ. ಏನು 6 ಲಕ್ಷ ಬುಡಕಟ್ಟು ಸಮುದಾಯ ಇದೆ, ಏನು ಅದರಲ್ಲಿ 30 ಲಕ್ಷ ಜನ ಅಲ್ಲ 3 ಲಕ್ಷ ಜನ ವೋಟರ್ಸ್ ಇದ್ದಾರೆ. ಇವರೆಲ್ಲರಿಗೆ ನಾವು ಬೆಲೆ ತರಬೇಕು ಅಂತ ಹೇಳಿದರೆ ತತ್ಕ್ಷಣವಾಗಿ ಕ್ರಮ ತಗೋಬೇಕು. ದ್ರೌಪದಿ ಮುರ್ಮು ಅವರಿಗೂ ಕೂಡ ಪತ್ರವನ್ನು ಬರೀತಿದ್ದೇವೆ. ರಾಷ್ಟ್ರದ ಅತ್ಯುನ್ನತವಾದಂಥ ರಾಷ್ಟ್ರಪತಿಗಳವರು ಬುಡಕಟ್ಟು ಸಮುದಾಯದ ಪ್ರತಿನಿಧಿಕವಾಗಿ ಸಿಕ್ಕಂಥ ಫಲ ಅದು. ಆ ಚೇರ್ನಲ್ಲಿ ಅವರು ಕೂತಿದ್ದಾರೆ. ಈ ರೀತಿಯ ಹಗರಣವನ್ನು ಅವರೂ ಕೂಡ ಸಹಿಸಬಾರ್ದು. ಎಕ್ಸ್ಟ್ರಾ ಪರಿಹಾರವನ್ನು ಒದಗಿಸುವ ನಿಟ್ಟಿನಲ್ಲಿ ದ್ರೌಪದಿ ಮುರ್ಮು ಅವರು ಕೆಲಸ ಮಾಡಬೇಕು ಅಂತ ವಿನಂತಿಸ್ತಾ ನಿಮ್ಮ ಮೂಲಕವಾಗಿ ಜಿಲ್ಲಾಧಿಕಾರಿಗಳನ್ನ ಕೇಳ್ಕೊಳ್ಳೋದು ಏನಂತಂದರೆ, ನಮ್ಮ ತೆರಿಗೆ ಹಣವನ್ನು ಕೊಡಲಿ, ತೊಂದರೆ ಇಲ್ಲ, ಆದರೆ ಅವನ ಈ ಥರ ಮಾಡಿದ ಅವರ ಆಸ್ತಿಯನ್ನು ಮುಟ್ಗೋಲು ಮಾಡಿ ಕೊಡಿ. ಇದೊಂದು ಹೊಸ ನಡೆ ಆಗುತ್ತೆ, ಒಂದು ಹೊಸ ವಿಚಾರಕ್ಕೆ ಚಾಲನೆ ಆಗುತ್ತೆ ಅನ್ನುವಂಥದ್ದು ಪ್ರಾರ್ಥನೆ ಮೂಲಕವಾಗಿ ನಿಮ್ಮ ಮೂಲಕ ಕೇಳ್ಕೊತೇನೆ. ನಮಸ್ಕಾರ.